ಹೋದಾಗ ಕೇಳ್ತೀನಿ ನಾನು, ಹೇಗಣ್ಣ ಹೇಗ ಅನಿಸ್ತಾನೆ ಅಂದ್ರೆ, ಇಲ್ಲ ಅಣ್ಣ ಯಾಕೋ ಸ್ವಲ್ಪ ಡೌಟು, ಹೇಳಿದ್ರೆ ಎಳಿಬೋದು ಅಂದ್ರೆ ಅದು ಹಂಗೆ ಆಗಿರುತ್ತೆ ಸಿನಿಮಾ. ಇಲ್ಲ ಯಾವ ಸಿನಿಮಾನ ಅವ್ರು ತುಂಬಾ ಚೆನ್ನಾಗಿ ಅಂದಿರ್ತಾರೋ ಆ ಸಿನಿಮಾ ಹಂಗೆ ಆಗಿದೆ. ಎಕ್ಸಾಂಪಲ್ ಆಕ್ಚುಲಿ ಸಾರಥಿ ಆಗ್ಬೋದು, ಸುಮಾರು ಸಿನಿಮಾಗಳು. ಸೊ ಅಷ್ಟು ಸಿನಿಮಾ ನೋಡಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋದು, ಅವ್ರು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ಕೇರ್ಫುಲ್ ಆಗಿರ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಬ್ರು ಸಿನಿಮಾ ಮಾಡಿದ್ದು ಕೂಡ ಅವ್ರು ನೋಡಿ ಅವ್ರು ಜಡ್ಜ್ ಮಾಡಿ ಹೇಳ್ತಿರ್ತಾರೆ, ಇದು ಹಿಂಗಲ್ಲಪ್ಪ ಹಿಂಗಾರು ಮಾಡ್ಕೊಳ್ಳಿ ಅಂತ ಹೇಳಿ. ಯಾಕಂದ್ರೆ ಹರಿ ಅವಾಗಿಂದಾನೇ ಒಂದಷ್ಟು ಮಾಡ್ಕೊಂಡು ಬಂದಿದ್ದು. ಆಮೇಲೆ ನಾವು ಸ್ವಲ್ಪ ಹಿಡಿತಾ ಇದ್ವಿ ಮ್ಯೂಸಿಕ್ ಡೈರೆಕ್ಟರ್. ಆಮೇಲೆ ಆಕ್ಚುಲಿ ಇಲ್ಲ ಬೇರೆಯವ್ರು ನಮ್ಗೆ ಆಪ್ಷನ್ ಇಲ್ಲ ಬೇರೆ, ಯಾಕಂದ್ರೆ ರೀ ರೆಕಾರ್ಡಿಂಗ್ ನಂಗೆ ಹರಿನೇ ಬೇಕು. ಸೊ ಹಠ ಮಾಡಿ ನಾನು ಹರಿನೇ ಹಾಕಿಸ್ಕೊಳ್ತಾ ಇದ್ದೆ. ಸೊ ನಾನು ಎಲ್ಲರೂ ಡೈರೆಕ್ಟರ್ ಆಗ್ಬಿಟ್ರೆ ಆಕ್ಚುಲಿ ನಿಮ್ಮ ಮ್ಯೂಸಿಕ್ ಮಾಡಲ್ವಲ್ಲ ಅಂತ ಅಂದ್ಬಿಟ್ಟು ಭಯ ಬೇರೆ ನಮ್ಗೆ ಅಷ್ಟೇ, ಇನ್ನೇನಿಲ್ಲ. ಸೊ ಆಮೇಲಿಂದ ಯಾವಾಗ ಯಜಮಾನ ಕೂಡ ಅವ್ರು ಆಕ್ಚುಲಿ ಹೆಸರು ಹಾಕೊಳ್ದೆ ಬರೀ ಯಜಮಾನದಲ್ಲಿ ಅವರು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತೀನಿ ಅಂತಂದ್ರು. ನಾನಂದೆ ಇಷ್ಟೊಂದು ಖರ್ಚು ಮಾಡಿ ನೀನು ಆಕ್ಚುಲಿ ನಿನ್ ಶ್ರಮಕ್ಕೆ ಆಕ್ಚುಲಿ ಪ್ರತಿಫಲ ಸಿಗ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ ಅವಾಗ? ಅದಕ್ಕೆ ನಾವು ಆಕ್ಚುಲಿ ಆಮೇಲಿಂದ ಹರಿಕೃಷ್ಣ ಇನ್ನೊಬ್ರು ಪುನಕುಮಾರ್ ಹೆಸರು ಹಾಕಿದ್ದು. ಸೊ ಈ ಸಿನಿಮಾ ಸೋಲೋ ಡೈರೆಕ್ಟರ್ ಆಗಿದ್ದಾರೆ. ಒಂದ್ ಮಾಸಾಗಿ ಏನ್ ಹೇಳ್ಬೋದು, ಹಾಗೇನೆ ಇವ್ರ ಕ್ಲಾಸ್ ಆಗಿ ಏನ್ ಹೇಳ್ಬೋದು, ಇದಿಷ್ಟು ಸೇರ್ಸಿ ನಾವು ಮಾಡಿರೋಂಥ kranti cinema. So ಈ ಸಿನಿಮಾಗೆ ತಾವೆಲ್ಲ ಸಪೋರ್ಟ್ ಕೊಡಿ. ಇಷ್ಟು ಚಾನೆಲ್ಗಳಿದಾರ. ಸೊ ಹಿಂಗಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಆಕ್ಚುಲಿ ಹೆಚ್ಚು ಕಮ್ಮಿ ಒಂದ್ 2 ತಿಂಗಳಂತೂ ಬೇಕೇ ಬೇಕು ಮುಗ್ಸೋದಕ್ಕೆ. ಆದ್ರೆ ಬೇಜಾರ್ ಮಾಡ್ಕೋಬೇಡಿ, ಇದು ನಾನು ಹಿಂಗ್ ಹೇಳ್ದೆ, ದರ್ಶನ್ ಹಿಂಗ್ ಹೇಳ್ದ ಅಂತ ಅಂದ್ಬಿಟ್ಟು ಅದನ್ನ ಪಾಸಿಟಿವ್ ಆದ್ರು ತಗೊಳ್ಳಿ, ನೆಗೆಟಿವ್ ಆದ್ರು ತಗೊಳ್ಳಿ, ನನ್ಗಿದಿಲ್ಲ. ನಾನು ಒಂದೇ ಹೇಳ್ತಾ ಇರೋದು, ಖಂಡಿತ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಇಂಟರ್ವ್ಯೂ ನಾನು ಕೊಟ್ಟೇ ಕೊಡ್ತೀನಿ ಪ್ರತಿ ಚಾನಲ್ಗೆ, ನಿಮ್ಮೆಲ್ರಿಗೂ. ಆದ್ರೆ ಅಲ್ಲಿ ಒಂದ್ ನನ್ನೊಂದು ಕಂಡೀಷನ್ ಇದೆ, ಯಾರೊಬ್ರು ಆಕ್ಚುಲಿ ದಬಾಳ್ಕೆ, ನನ್ನ ಹತ್ರ ವ್ಯೂವರ್ಶಿಪ್ ಇಷ್ಟಿದೆ ನನಗೆ ಫಸ್ಟ್ ನೋ. ವೆಂಕಟೇಶ್ ಅವ್ರಿಗೆ ಎಲ್ರು ಇದ್ ಮಾಡಿ ಖಂಡಿತ ಎಲ್ರಿಗೂ ಇಂಡಿವಿಜುವಲ್ ಒಂದೊಂದೇ ಇಂಟರ್ವ್ಯೂ ಕೊಡ್ತೀನಿ ನಾನು. ಆದ್ರೆ ಒಬ್ಬರು ಮುಗಿಸಿದ್ಮೇಲೆ ಅದನ್ನ ನೋಡಿ ನೀವು ಅಲ್ಲಿ ಏನ್ ಪ್ರಶ್ನೆಗಳು ಕೇಳಿದ್ದಾರೆ, ಇದನ್ ಬಿಟ್ಟು ನಾನೇ ನನ್ನ ವ್ಯೂವರ್ಶಿಪ್ ಜಾಸ್ತಿ ಮಾಡ್ಬೋದು. ಸಿ ಕ್ರಿಯೇಟಿವ್ ಹಂಗನ್ಬಿಟ್ಟು ಸುಮ್ಮನೆ ಹಾ ಹೇಳಿದ್ರೆ ಹಾ ಓಕೆ ಹಂಗೆ ನೀವು ಹಂಗ ಆ ಥರ ಬಂದ್ರೆ ವಾಯ್ಸು ನನ್ನ ಮೇಲ್ಗಡೆಯಿಂದ ಎಳ್ಕೊಂಡ್ ಹಿಂಗೆ ಹೇಳ್ತದೆ ಅವಾಗ, ಹಾ ಬರಮ್ಮ ಸ್ಟಾರ್ ನಾನು ಮಾತಾಡ್ತಿದ್ದೀನಿ ಅಂತ. See give and take policy ಅಷ್ಟೇ, ಇಲ್ಲಿ ಏನು ಯಾರೂ ಇದೇನಿಲ್ಲ. ನೀವೆಷ್ಟು ಚೆನ್ನಾಗಿರ್ತೀರೋ ಅಷ್ಟೇ ಚೆನ್ನಾಗಿ ನಾವು ಇರ್ತೀವಿ. ಯಾವಾಗ ಟೋನ್ ನಿಮ್ದು ಚೇಂಜ್ ಆಗುತ್ತೆ, ನಮ್ದು ಇನ್ನೂ ಪೇಸ್ ಆಗುತ್ತೆ ಅವಾಗ. ಸೊ ನೀವು ಕ್ರಿಯೇಟ್ ಮಾಡ್ರಿ. ಈಗ ಆಕ್ಚುಲಿ ಇದು ಏನೋ ಜನವರಿ 26 ತನಕ ಟೈಮ್ ಇದೆ. It's almost all 74 days ಇದೆ. ಡೈಲಿ ಒಂದೊಂದು ಚಾನಲ್ ಬೇಕಾದ್ರೆ ತಗೊಳ್ಳಿ, ನನ್ಗೇನು ಇದಿಲ್ಲ, ಖಂಡಿತ ಫ್ರೀ ಆಗೇ ಇದ್ದೀನಿ, ಖಂಡಿತ ಮಾಡ್ಕೊಡ್ತೀನಿ. ಬಟ್ ಅದ್ರ ಮೇಲೆ ನೀವೇನ್ ಕ್ರಿಯೇಟ್ ಮಾಡ್ತೀರಾ, ಯಾವ ತರ ಪ್ರಶ್ನೆಗಳಿಡ್ತೀರಾ? ಆಮೇಲೆ ಎಲ್ರಿಗೂ ಅಷ್ಟೇನೆ, ಯೂಶಲಿ ನಾವು ನೋಡಿದೀವಿ ಸುಮಾರು ಕಡೆ, ಎಲ್ರು ನಿಮ್ಗೂ ಅಷ್ಟೇ, ನಿಮ್ಗೂ ಗಿವ್ ಅಂಡ್ ಟೇಕ್ ಪಾಲಿಸಿ ಇದ್ರೆ ಚೆನ್ನಾಗಿರುತ್ತೆ, ಹೌದು ಅಲ್ಲೋ? Don't think we are superior ಅಂತ. ಈಗ ಆಕ್ಚುಲಿ ನಾನು ಸುಪೀರಿಯರ್ ಅಂತ ನಾನು ಕೊಟ್ರೆ ನಾನು ಇಲ್ಲಿ ಕೂರಕ್ಕೆ ಆಗಲ್ಲ, ನಾನು ಕೆಳಗಡೆ ಬರಲೇಬೇಕು. ಆಕ್ಚುಲಿ ಊಟ ನಾನು ಕೈಯಲ್ಲೇ ತಿನ್ನೋದು, ಅದಕ್ಕೇನು ಸಪ್ರೇಟ್ ಮಿಷಿನ್ ಇಲ್ಲ ಅಲ್ವಾ? ಸೊ ಒಳ್ಳೇದಾಗ್ಲಿ, ಆಲ್ the best, ಎಲ್ರೂ ಒಳ್ಳೆ ವ್ಯೂವರ್ಶಿಪ್ ಸಿಗ್ಲಿ, ಒಳ್ಳೇದ್ ಮಾಡ್ರಿ. ಆಮೇಲೆ ಆಕ್ಚುಲಿ ಸಿನಿಮಾ ಮೇಲೆ ಸ್ವಲ್ಪ ಪ್ರೀತಿ ಇಟ್ಕೊಳ್ಳಿ, ಯಾಕಂದ್ರೆ ಪ್ರತಿಯೊಬ್ರು ಶ್ರಮನೂ ಇರುತ್ತೆ ಅದರಲ್ಲಿ. ಒಬ್ಬ